ನಮಸ್ತೆ. ಇಂದು Rashtrotthana Parishat ತನ್ನ ಷಷ್ಠಿ ಪೂರ್ತಿಯನ್ನು ಆಚರಿಸುತ್ತಿದೆ. ಇವರೊಂದಿಗೆ ರಾಷ್ಟ್ರೋತ್ಥಾನದ ಸೇವೆಯ ಪಥ, ಮಾಧವ ಸೃಷ್ಟಿ, ತಪಸ್ಸಾಧನ, ಗೋಶಾಲೆ, ರಾಷ್ಟ್ರೋತ್ಥಾನ ಆಸ್ಪತ್ರೆ ಈ ವಿಚಾರಗಳ ಬಗ್ಗೆ ಮಾತನಾಡಲು ಇಂದು ನಾನು ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ ಗುರುಜಿ.
ಗುರುಜಿ, ಸಮಾಜ ಸೇವೆ ಅಂದರೆ ಏನು ಮತ್ತೆ ಸಮಾಜ ಸೇವೆ ಯಾಕೆ ಮಾಡಬೇಕು?
Don't give fish, teach fishing ಅಂತ.
ಗುರುಜಿ, Rashtrotthana Parishat ಬಂದು ತನ್ನ ಸೇವಾ ಚಟುವಟಿಕೆಗಳನ್ನ ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಸೊ ಅದನ್ನ ಇತರ ರಾಜ್ಯಗಳಿಗೂ ಆ, ಏನಂದ್ರೆ ಎಕ್ಸ್ಟೆಂಡ್ ಮಾಡುವ ಯೋಜನೆಗಳು ನಿಮ್ಮಲ್ಲಿ ಇದೆಯಾ?
ಮೊನ್ನೆ ಬ್ಯಾಚಲ್ಲೇನೆ ಹದಿನಾರು ಜನ I I ಟಿಗೆ ಸೇರ್ಕೊಂಡ್ರು. I I T N I T ಒಟ್ಟಿಗೆ ಸೇರಿ ಇಪ್ಪತ್ತೆಂಟು ಜನ ಸೇರ್ಕೊಂಡ್ರು.
ಗುರುಜಿ, ಸೇವಾ ವಸತಿಗಳು ಅನೇಕ ಮಹಿಳೆಯರನ್ನ ಆ, ಸ್ವಯಂ ಸೇವಕ ಸಂಘಗಳನ್ನ ಮಾಡಿದೆ. ಸೊ ಅದು ಪುರುಷರಿಗೂ ಯಾಕಿಲ್ಲ ಗುರುಜಿ?
ಈಗ ಅದ್ರ ಪ್ರೇರಣೆ ಒಂದು ವಿಚಿತ್ರವಾದ ಪ್ರೇರಣೆ. ಅದ್ರ ಪ್ರೇರಣೆ ಕರೋನಾ.
ನಿನ್ನೆ ಒಂದು ಅಬ್ಸರ್ವ್ ಮಾಡಿದೆ ಶಾಲೆಯಲ್ಲಿ.
ಅಲ್ಲ, ಈಗ ಏನಾಗಿದೆ ಅಂದ್ರೆ ಹಾಲು ಹಸುವಿನಿಂದ ಬರುತ್ತೆ ಅಂತ ತಿಳ್ ತಿಳುವಳಿಕೆ ಇರೋ ಮಕ್ಕಳೇ ಕಡಿಮೆ ಇದೆ. ಹಾಲು ನಂದಿನಿ ಪ್ಯಾಕೆಟ್ ಅಲ್ಲಿ ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ.
ಈಗ ನೀವು ರಾಷ್ಟ್ರೋತ್ಥಾನದ ಪ್ರೆಸಿಡೆಂಟ್ ಕೂಡ ಹೌದು, ಮತ್ತೆ ನಮ್ಮ Chanakya ಯೂನಿವರ್ಸಿಟಿಯ ಪ್ರೋ ಚಾನ್ಸಲರ್ ಕೂಡ ಹೌದು. ನೀವು ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತೀರಾ?
ಮಾನಸಿಕ ಶಕ್ತಿಯನ್ನ ಮತ್ತು ಒಂದು ಸಂಸ್ಕಾರವನ್ನ ಕೊಡುತ್ತೆ, ಒಂದು ಶಿಸ್ತನ್ನ ಕೊಡುತ್ತೆ.
ಮುಂದೆ ಬರುವ ದಶಕದಲ್ಲಿ ನೀವು Rashtrotthana ಪರಿಷತ್ನ ಹೇಗೆ ಕಾಣ್ತೀರಾ ಗುರುಜಿ?
ಸೊ ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು ಅಂದ್ರೆ ಆ ಬದಲಾವಣೆ ಯುವಕರಿಂದಾನೇ ಬರ್ಬೇಕು.